ಸರ್, ಮೊನ್ನೆ ತಾವು ಯಾವ ಗ್ರಾಮಕ್ಕೆ ವೀಕ್ಷೆ ಇದು ಮಾಡಿದ್ರಿ ಸರ್?
ಮೊನ್ನೆ ನಾವು ಹಿರೇಬುದ್ನೂರು ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಸೂರಣ್ಣವರು ಅನ್ನುವ ಒಬ್ಬ ರೈತರ ಹೊಲಕ್ಕೆ ಭೇಟಿ ಕೊಟ್ವಿ.
ಹಾಂ ಸರ್. ಹಾಂ ಸರ್.
ಕಬ್ಬಿನಲ್ಲಿ ರವದಿ ನಿರ್ವಹಣೆಗೆ ಅದನ್ನು ಉದಾಹರಣೆಯಾಗಿ ತೊಗೋಬೋದು.
ಹಾಂ ರೀ ಸರ್.
ಅಷ್ಟು ಚೆನ್ನಾಗಿ ಅವ್ರು ಏನು ಮಾಡಾಕತ್ತಿದ್ರು ಅಂದ್ರೆ ಅದನ್ನು ಪುಡಿ ಮಾಡಿ ಮಿಷಿನ್ ಮುಖಾಂತರ ಪುಡಿ ಮಾಡಿ ಅದಕ್ಕೆ ಆಮೇಲೆ ಅವರು ಏನು ನೀರಿಂದಾಗಿರ್ಬೋದು, ತುಂತುರು ನೀರಾವರಿ ಘಟಕ ಅದರ ಮುಖಾಂತರ ಅವ್ರು ಏನಪ್ಪ ಅಂದ್ರೆ ಆ ಒಂದು ಅಲ್ಲೇ ಕಳಿಸಿ ಅದನ್ನು ಗೊಬ್ಬರ ಮಣ್ಣಿನ ಸುಧಾರಣೆಗೆ ಅವ್ರು ಅದನ್ನು ಮಾಡಕತ್ತಿದ್ದು ನೋಡಿ ನಮ್ಗೆ ಆ್ಯಕ್ಚುಲಿ ಖುಷಿ ಆಯ್ತು.
ಹಾಂ ಹಾಂ ಸರ್. ಹಾಂ
ಕೃಷಿ ಇಲಾಖೆ ನಮ್ಮ ಅಧಿಕಾರಿಗಳಿಗೆ ಆ್ಯಕ್ಚುಲಿ.
ಹಾಂ ಸರ್. ಅದು ಕಬ್ಬಿನ ರವದಿ ಕಟ್ ಮಾಡೋದ್ರಿಂದ ಎಷ್ಟು ರೈತರಿಗೆ ನೀವು ಚಲೋತಂಗಿ ಯಾವ ಥರ ಆಗ್ತೈತಿ, ಇದು ಫಲವತ್ತತೆ ಆಗ್ತೈತೋ ಇಲ್ಲೋ, ಮತ್ತು ಸುಡೋ ರೈತರಿಗೆ ನೀವು ಏನು ಹೇಳಿದ್ರಿ ಸರ್?
ನಾವು ಏನಪ್ಪ ಅಂದ್ರೆ ಅವರು ಪ್ರಥಮವಾಗಿ ಅವರು ಸುಮಾರು 3ರಿಂದ 4 ವರ್ಷದಿಂದ ಅವ್ರು ಮಾಡ್ಕೊತದಾರ ಆ ರೈತರು.
ಹಾಂ ಸರ್.
ಅವ್ರಿಗೆ ಆ ಭಾಗದೊಳಗೆ ಆ ಹಿರೇಬುದ್ನೂರು ಗ್ರಾಮದಾಗ ಈಗ ಆಲ್ರೆಡಿ ಒಂದು 100 ಅಥವಾ 50 ಮಂದಿ ರೈತರು ಈಗ ಆಲ್ರೆಡಿ ಮಾಡಕತ್ತಾರೆ, ಪ್ರಾಕ್ಟೀಸ್ ಮಾಡತ್ತಾರೋ ಅವ್ರಿಗೆ ಭಾಳ ಉಪಯೋಗ ಆಗೈತೆ.
ಹಾಂ ಸರ್. ಹಾಂ ಸರ್.
ನಾ ಏನು ಹೇಳೋದಂದ್ರೆ ಎಲ್ಲ ರೈತ ಬಾಂಧವರಿಗೆ ಈಗೆಲ್ಲ ಈಗಾಗಲೇ ನೀವೇನಪ್ಪ ಅಂದ್ರೆ ಕಬ್ಬಿನ ಕಟಾವಿನಲ್ಲಿ ಎಲ್ಲರೂ ಬ್ಯುಸಿಯಾಗಿರಿ.
ಹಾಂ ಸರ್. ಹಾಂ ಸರ್.
ಆದ್ರೇನೋ ಒಂದು ಉತ್ತಮವಾದ ಇಳುವರಿ ಬರಲಿ ಅಂಥೇಳಿ ನಾ ಫಸ್ಟ್ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಏನಪ್ಪ ಅಂದ್ರೆ ರೈತ ಬಾಂಧವರು ಈ ಶುಗರ್ ಕೇನ್ ಕಬ್ಬು ಕಟಾವಾದ ನಂತರ ಏನು ರವದಿ ಬರ್ತೈತಿ, ಆ ರವದಿ ಅದು ಹಾಳಲ್ಲ ವೇಸ್ಟ್ ಅಲ್ಲ ಅನ್ನೋದು ನಮ್ಮ ತಲೆ ದಯವಿಟ್ಟು ನಾವೆಲ್ಲರೂ ತುಂಬಿಕೊಳ್ಳೋದು.
ಹಾಂ ಹಾಂ
ಯಾಕಂತಂದ್ರೆ ಸುಮಾರು 3ರಿಂದ 4 ಟನ್ ಎಕರೆಗೆ ಆ ರವದಿ ಬರ್ತೈತಲ್ಲ, ಆ ರವದಿ ಒಳಗೆ ಪೋಷಕಾಂಶ ಇರ್ತೈತಿ.
ಹ್ಞೂ ಸರ್.
ಉದಾಹರಣೆ ನಾವೇನಪ್ಪ ಅಂತಂದ್ರೆ ನಮಗೆ ಸುಮಾರು 0.35 ಅಂದ್ರೆ 0.35ರಷ್ಟು ಸಾರಜನಕ, 0.15 ಅಷ್ಟು ರಂಜಕ, ಆಮೇಲೆ 0.65 ಅಷ್ಟು ನಮಗೇನಪ್ಪ ಅಂದ್ರೆ ಪೊಟ್ಯಾಷ್ ಅದ್ರೊಳಗೆ ಇರ್ತೈತಿ.
ಹಾಂ ಹಾಂ
ಅದನ್ನು ನಾವು ಏನು ಮಾಡಬೇಕು ಅಂತಂದ್ರೆ ನೀರು ಬಿಟ್ಟು ಅಥವಾ ಅದನ್ನು ನಾವು ಸಾಲು ಸಾಲಿಗೆ ಅದನ್ನು ಹಾಕಿ ಅದ್ರೊಳಗೆ ನಾವು ಏನು ಮಾಡಬೇಕು ಅಂದ್ರೆ ಸ್ವಲ್ಪ ತುಂತುರು ಅಥವಾ ಹನಿ ನೀರಾವರಿ ಮುಖಾಂತರ ಒಂದು ಸ್ವಲ್ಪ ನೀರು ಹಾಸಿ ಅದಕ್ಕೇನಪ್ಪ ಅಂದ್ರೆ ಒಂದು 20 ಗ್ರಾಮ್ 20 kg urea, 20 kg super phosphate ಹಾಕಿದ್ವಿ ಅಂತಂದ್ರೆ ಒಂದು ಸ್ವಲ್ಪ ದಿನ ಬಿಟ್ಟ ಮೇಲೆ ಕಳಿತೈತಿ.
ಹಾಂ ಹಾಂ ಸರ್. ಹಾಂ ಸರ್.
ಆ ಕಳೆದ ಏನಾಕತಿ ಅಂತಂದ್ರೆ ಅದ ಗೊಬ್ಬರ ಆಕೈತಿ.
ಹಾಂ ಸರ್.
ಆ ಗೊಬ್ಬರ ಆಗೋದ್ರಿಂದ ನಾ ಏನೀಗ ಹೇಳಿದ್ನಿ ಸಾರಜನಕ ಪೋಷಕಾಂಶಗಳು ಅದಕ್ಕೂ ಆ ಹೊಲದೊಳಗೆ ಉಳಿತಾವೆ.
ಹಾಂ ಸರ್. ಹಾಂ ರೀ.
ಆಮೇಲೆ ಅಥವಾ ಎರೆಹುಳುನು ಬಿಡ್ಬೋದು ನಾವು.
ಹಾಂ ಸರ್.
ಸುಮಾರು 10 ಕಿಲೋಗ್ರಾಮ್ ಅಷ್ಟು ನಾವು ಎರೆಹುಳು ಬಿಟ್ವಿ ಅಂದ್ರೆ ಆ ಎರೆಹುಳು ಸುಮಾರು ಒಂದು 7ರಿಂದ 10 ದಿನದೊಳಗೆ ಆ ಎರೆಹುಳುಗಳು ಆ ಕಬ್ಬಿನ ರವದಿಯನ್ನು ತಿಂದು ಸಣ್ಣಗೆ ಮಾಡೋದ್ರಿಂದ ಎರೆಹುಳು ಗೊಬ್ಬರ ಆಗ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಿಂಗೆ ಪೋಷಕಾಂಶ, ಆಮೇಲೆ ಮಣ್ಣಿನ ಒಂದೇನಪ್ಪ ಅಂದ್ರೆ ಅಭಿವೃದ್ಧಿ ಆಗಿರ್ಬೋದು, ಪೋಷಕಾಂಶಗಳ ಅಭಿವೃದ್ಧಿ ಆಗಿರ್ಬೋದು, ಆಮೇಲೆ ಸೂಕ್ಷ್ಮ ಜೀವಿಗಳು ಇರ್ತಾವೆ ಅದ್ರೊಳಗೆ.
ಹಾಂ ಹಾಂ ಸರ್. ಹಾಂ ಸರ್.
ಆ ನಾವು ಸುಡೋದ್ರಿಂದ ಸೂಕ್ಷ್ಮ ಜೀವಿಗಳನ್ನು ಸಾಯ್ತಾವೆ.
ಹಾಂ ಸರ್.
ಮಣ್ಣಿಂದ ಏನಪ್ಪ ಅಂದ್ರೆ ಎರೆಹುಳು ನೀವು ಮೊದಲೇ ಎರೆಹುಳು ಗೊಬ್ಬರ ಹಾಕಿದ್ರೆ ಅವು ಸಾಯ್ತಾವೆ.
ಹಾಂ ಸರ್.
ಹಿಂಗಾಗಿ ಹಲವಾರು ನಷ್ಟಗಳ ಭಾಳ ಅದಾವ ನಮಗೆ.
ಹಾಂ
ಸ್ವಲ್ಪ ಕೆಲಸ ಕಡಿಮೆ ಆಗಲಿ ಅಂತ ಏನು ನಾವು ಸುಡಾಕ್ ಹೋಗ್ತೀವಿ, ದಯವಿಟ್ಟು ಅದನ್ನು ಮಾಡಬೇಡ್ರಿ ಅಂತ ರೈತರಲ್ಲಿ ವಿನಂತಿ ಮಾಡ್ಕೋತೀನಿ.
ಸರ್, ನೀವು ಎಷ್ಟು ಗ್ರಾಮಕ್ಕೆ ವಿಸಿಟ್ ಕೊಟ್ಟಿರಿ ಸರ್?
ನಾವು ಅವತ್ತು ಹಿರೇಬುದ್ನೂರು, ಮಳಗಲಿ, ಆಮೇಲೆ ಮುರುಗೋಡು ಹೋಬಳಿ ಕೆಲವೊಂದು ಭಾಗಗಳಿಗೆ ಹಲಕಿ ಭೇಟಿ ಕೊಟ್ಟಿವಿ ನಾವು.
ಹಾಂ ಹಾಂ ಸರ್.
ಅಲ್ಲಿ ರೈತರಿಗೆ ನಾವು ಇದನ್ನ ಹೇಳಿದ್ವಿ.
ಹಾಂ ಸರ್.
ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಅರಿವು ಐತಿ, ಕೆಲವೊಬ್ರಿಗಿಲ್ಲ.
ಹಾಂ ಸರ್.
ಅದು ಆ ಮಷಿನ್ ಅವ್ರಿಗೂ ನಾವು ಹೇಳಿದ್ವಿ, ಇನ್ನೂ ಸ್ವಲ್ಪ ನೀವು ರೈತರಿಗೆ ಜಾಸ್ತಿ ಇದನ್ನು ಮಾಡಿರಿ, ಆಮೇಲೆ ನಾವು ಇಲಾಖೆಯಿಂದನೂ ಇದಕ್ಕೆ ಜಾಸ್ತಿ ನಾವು ಪ್ರೋತ್ಸಾಹ ಕೊಡ್ತೀವಿ, ಆಮೇಲೆ ಏನಪ್ಪ ಜಾಹೀರಾತು ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ವಿ.
ಹಾಂ ಸರ್. ಹಾಂ ಸರ್.
ಬಟ್ ರೈತ ಬಾಂಧವರು ಮಾತ್ರ ಇದನ್ನು ಸುಡೋದನ್ನು ನಿಲ್ಲಿಸಬೇಕು.
ಹಾಂ ಸರ್.
ಪೊಲ್ಯೂಷನ್ ಆಗಲಿ ವಾತಾವರಣಕ್ಕೆ, ಆಮೇಲೆ ಮಣ್ಣಿಗೆ ತೊಂದರೆ, ಸೂಕ್ಷ್ಮ ಏನೇ ನಮ್ಮ ಇವು ಅದಾವ ಬೆನಿಫಿಷರಿ ಆರ್ಗಾನಿಸಮ್ ಇರ್ತಾವೆ, ನಮಗೆ ಲಾಭದಾಯಕ ಅಂತಾವು, ಅವು ಸಾಯೋದಿಲ್ಲ.
ಹಾಂ ಸರ್. ಹಾಂ ಸರ್.
ಹಾಂ ಸರ್.
ಎರೆಹುಳು ಇದನ್ನ ಆಕತಿ, ಕಳೆನೂ ನಿಯಂತ್ರಿಸಬಹುದು.
ಹಾಂ ಸರ್.
ಆ ರವದಿ ಹಾಕೋದ್ರಿಂದ ಅರ್ಲಿ ಬಹಳ ಮೊದಲನೇ ಸ್ಟೇಜ್ ಒಳಗೆ ಇರ್ತಕ್ಕಂಥ ಕಳೆಗಳು ಮೇಲೆ ಏಳೋದಿಲ್ಲ.
ಹಾಂ ಸರ್.
ಇದನ್ನು ನಾವು ಮಾಡ್ಬೋದು.
ಸರ್, ಒಟ್ಟಾರೆಯಾಗಿ Savadatti ಮತ್ತು ಯರಗಟ್ಟಿ ತಾಲೂಕಿನ ರೈತ ಬಾಂಧವರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ಈಗಾಗಲೇ ಹೇಳಿದಂಗೆ ದಯವಿಟ್ಟು ಎಲ್ಲ ರೈತ ಬಾಂಧವರು ಕಬ್ಬಿನ ಕಟಾವಾದ ತಕ್ಷಣ ನೀವು ಮುಂದಿನ ಕುಳೆಗೆ ಏನು ರೆಡಿ ಮಾಡ್ಕೋತೀರಿ ಅಷ್ಟರೊಳಗನ ಇದನ್ನ ಏನೈತಿಪ್ಪ ಅಂತಂದ್ರೆ ನಾವು ಸಣ್ಣಕ್ಕೆ ಸ್ವಲ್ಪ ನೀರು ಹಾಸಿ ಇದನ್ನು ಏನು ಹೇಳಿದ್ನಿಲ್ಲ ಕಳೆಯುವ ವಿಧಾನವನ್ನು ಇದನ್ನು ಮಾಡಿ ಕಳೆಯುವ ವಿಧಾನವನ್ನು ಫಾಲೋ ಅಪ್ ಮಾಡಿರಿ.
ಹಾಂ ಸರ್. ಹಾಂ ರೀ. ಹಾಂ ಸರ್. ಹಾಂ ರೀ.
ಏನು ಗೊಬ್ಬರ ನಾ ಇದನ್ನು ಹೇಳಿದ್ನಲ್ಲ ಯೂರಿಯಾ ಸೂಪರ್ ಫಾಸ್ಫೇಟ್ ಹಾಕಿ ಅದನ್ನು ಕಳಿಸಿ ಅಲ್ಲೇ ಅದು ನಿಮ್ಮ ಹೊಲದೊಳಗೆ ಇರಲಿ, ಅಲ್ಲೇ ಗೊಬ್ಬರ ಆಕತಿ, ಅಲ್ಲೇನೇನ ಕೀಟಗಳ ನಿಯಂತ್ರಣ ಆಗ್ತತಿ, ಪೋಷಕಾಂಶಗಳ ಅಭಿವೃದ್ಧಿ ಆಗ್ತತಿ, ಮಣ್ಣನ್ನು ಕೂಡ ಸಮೃದ್ಧಿ ಆಗ್ತತಿ.
ಹಾಂ ರೀ. ಹಾಂ ಸರ್. ಹಾಂ ರೀ. ಹಾಂ
ಇದರಿಂದ ನಾವು ಏನಪ್ಪ ಅಂದ್ರೆ ಕಬ್ಬಿನ ಇಳುವರಿ ನಮಗೆ ಗೊತ್ತಿಲ್ಲದಂಗೆ ನಾವು ಹೆಚ್ಚಿಗೆ ಮಾಡ್ತೀವಿ.
ಸರ್, ಮತ್ತಷ್ಟು ಗ್ರಾಮಗಳಿಗೆ ನೀವು ವಿಸಿಟ್ ಕೊಟ್ಟು ರೈತರಿಗೆ ನೀವು ಆಯ್ತಲ್ಲ ಇದರ ಸದುಪಯೋಗ ಮಾಡ್ಕೊರಿ ಅಂತೇಳಿ ಇನ್ನಷ್ಟು ನೀವು ತಿಳುವಳಿಕೆ ಹೇಳ್ತೀರಾ?
ನಾವು ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡ್ತೀವಿ. ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ಈಗ ಹೋಗುವಾಗ ರೋಡ್ ಸೈಡ್ ನಮ್ಗೆ ಕಂಡ್ರು ಕೂಡ ನಾವು ಮೊನ್ನೆ ಇದು ಹೋಗಿದ್ದು ಹಾಗೆ ಇದೆ.
ಹಾಂ ಸರ್.
ಹಿರೇಬುದ್ನೂರೊಳಗೆ ನಾವು ರೋಡ್ ಸೈಡ್ ಅದಕ್ಕೆ ಹೋದ್ವಿ.
ಹಾಂ ಸರ್.
ಹೋಗಿ ಅವ್ರು ನೋಡಿದ್ದನ್ನು ನೋಡಿ ನಾವು ಒಂದು ಸ್ವಲ್ಪ ಒಳಗಿತ್ತದ ಆದರೂ ಕೂಡ ಹೋಗಿ ನಾವು ಅವ್ರಿಗೆ ಹೇಳಿ ರೈತರಿಗೆ ಅದೊಂದು ನಮಗೆ ಭಾಳ ಖುಷಿ ಆಯಿತು.
ಹಾಂ ಸರ್.
ರೈತರು ಮಾಡೋದ್ರಿಂದ ಇದು ಸಮಾಜಕ್ಕೂ ಒಳ್ಳೆಯದು, ಇದಕ್ಕೂ ಏನು ಎನ್ವಿರಾನ್ಮೆಂಟ್ ನಮ್ಮ ಪರಿಸರಕ್ಕೂ ಒಳ್ಳೆಯದು, ರೈತರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು.
ನೀವು ರೈತ ಸಂಪರ್ಕ ಕೇಂದ್ರದಿಂದ ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ನಿಮ್ಮ ಅನುಯಾಯಿಗಳು ಇರ್ತಾರಲ್ಲ ಸರ್, ಅವ್ರ ಮುಖಾಂತರನಾದರೂ ಎಲ್ಲ ಗ್ರಾಮದ ರೈತರಿಗೆ ತಿಳಿಸುವಂಥ ಮಾಹಿತಿ ಕೊಡ್ತೀರಾ?
ಹಾಂ, ಎಸ್, ನಾವು ಇದನ್ನು ಖಂಡಿತವಾಗಿಯೂ ನಾವು ಇದನ್ನು ಫಾಲೋ ಅಪ್ ಮಾಡ್ತೀವಿ.
ಹಾಂ
ರೈತರಿಗೆ ನಮ್ಮ ಕಡೆಯಿಂದ ಏನು ಬೇಕು, ಸಿಬ್ಬಂದಿ ಕೊರತೆ ನಡುವೆಯೂ ಕೂಡ ನಾವು ಏನು ಬೇಕು ಅದನ್ನು ನಾವು ಮಾಡ್ತೀವಿ.
ಹಾಂ ಸರ್.
ಹೋದಲ್ಲೆಲ್ಲನೂ ನಾವು ಇದ್ರ ಬಗ್ಗೆ ಒಂದು ಪ್ರಚಾರನ ಕೊಡ್ತೀವಿ.
ಹಾಂ ಸರ್.
ರೈತರು ಕೂಡ ಇದನ್ನು ಅನುಸರಿಸ್ರಿ ಅಂತ ಹೇಳಿ ನಾವು ವಿನಂತಿನ ಮಾಡ್ಕೊತೀವಿ.
ಆಯ್ತು ಸರ್, ನಮಸ್ಕಾರ.
ಧನ್ಯವಾದ.